ತಾಯಿ ಇಲ್ಲದ ನನಗೆ ತಂದೆ ತಾಯಿಯಾದರು. ಆದರೆ ತಮಗೆ ಹೆಂಡತಿಯ ಅವಶ್ಯಕತೆ ಇದ್ದಾಗಲೂ ಅವರು ಇನ್ನೊಂದು ಮದುವೆ ಮಾಡಿಕೊಳ್ಳಿಲ್ಲ. ನನಗೇನು ಮಾಡಬೇಕಂತ ತೋಚದೆ ಒದ್ದಾಡ್ತಿದ್ದೆ. ಏನು ಮಾಡಬೇಕು, ಏನು ಮಾಡಬೇಕು ಅಂತ ಎಷ್ಟೇ ಯೋಚಿಸಿದ್ರೂ ಒಂದು ಉಪಾಯ ಹೊಳಿಲಿಲ್ಲ. ನನ್ನ ಈ ದೊಡ್ಡ ಸಮಸ್ಯೆಗೆ ನನ್ನ ರಾವಣ ಏನಾದರೂ ಪರಿಹಾರ ಹೇಳ್ಬೋದೇನೋ. ಭೂಮಿ ದುಂಡಾಗಿದೆ ಅನ್ನೋಂತೆ ಕೊನೆಗೆ ತಿರುಗಿ ತಿರುಗಿ ಅವನ ಬಳಿಯೇ ಹೋಗಬೇಕಾಗಿದೆ. ತಕ್ಷಣ ಅವನಿಗೆ ಕರೆ ಮಾಡಿದೆ. ಹೇಳು ಸೆನಾರಿಟಾ ಎಂದು ಅವನು ಹೇಳಿದ ತಕ್ಷಣ, ನೀನು ಹೇಗಿದೆಯಾ, ನಿನ್ನ ಆರೋಗ್ಯ ಚೆನ್ನಾಗಿದೆಯಾ ಅಂತ ನಾನು ಕೇಳಿದೆ. ಓವರ್ ಆ್ಯಕ್ಷನ್ ನಿಲ್ಲಿಸಿ ಮೊದಲು ವಿಷಯ ಹೇಳು ಎಂದ ಅವನು. ಇಲ್ಲದಿದ್ದರೆ ನಿನ್ನ ಬಾಯಿಂದ ಅಷ್ಟು ಪ್ರೀತಿಯಿಂದ ಆ ಹೆಸರು ಕೇಳಿದಾಗ ಆ ಮಟ್ಟಿಗೆ ಶಾಕ್ ಆಗೋದಿಲ್ವ ನಾನು? ನಿನ್ನ ಆರೋಗ್ಯ ಸರಿ ಇಲ್ಲವೇನೋ ಅಂತ ಅನುಮಾನ ಬಂತು ಅಂತ ನಾನು ತಮಾಷೆಯಾಗಿ ಹೇಳಿದಾಗ, ನನ್ನೆದುರು ನಿಂತು ಮಾತಾಡು, ಫೋನ್ನಲ್ಲ ಅಂದ. ನಾನು ನಿನಗೆ ಅಷ್ಟು ಹುಚ್ಚಿ ಅಂತ ಕಾಣಿಸ್ತಿದ್ದೀನಾ? ನಿನ್ನೆದುರು ಮಾತಾಡ್ತೀನಿ ಅಂತ ಯಾಕಂದ್ಕೊಂಡೆ? ಒಂದು ವೇಳೆ ಹಾಗೆ ಮಾಡಿದರೆ ನನ್ನ ಸೊಂಟವೇ ಬಲಿಯಾಗತ್ತೆ ಎಂದೆ. ಹಾಗಾದರೆ ಫೋನಲ್ಲಿ ಯಾಕಷ್ಟು ಬೊಗಳ್ತಿದ್ಯಾ? ನೀನು ಹತ್ತಿರ ಇಲ್ವಲ್ಲ ಅದಕ್ಕೆ ಎಂದು ನಕ್ಕೆ. ಒಂದು ವೇಳೆ ಹತ್ತಿರ ಇದ್ದರೆ ನೀನು ಈ ಸಮಯದಲ್ಲಿ ಆಫೀಸ್ನಲ್ಲಿ ಇರ್ತೀಯಾ, ಅದಕ್ಕೆ ತಾನೇ ನಾನು ಮಾತಾಡ್ತಾ ಇರೋದು ಅಂತ ನಾಲಿಗೆ ಕಚ್ಚಿಕೊಂಡೆ. ಅವನ ನಗು ಕೇಳಿಸ್ತು. ಅದು ಖಂಡಿತ ಒಂದು ಚೀಟಿಂಗ್ ಸ್ಮೈಲ್ ಎಂದು ನಂಗೆ ಚೆನ್ನಾಗಿ ಗೊತ್ತಿತ್ತು. ಓಯ್, ಯಾಕಾಗಿ ನಗ್ತಿದೀಯಾ ಅಂತ ನಾನು ಹೆದರಿಕೆಯಿಂದ ಕೇಳಿದೆ. ಎದಿದ್ರೆ ಏನು ಮಾಡ್ತೀಯಾ ಅಂತ. ಏನು ಮಾಡ್ತೀನಿ, ಏನು ಮಾಡಲ್ಲ ಎಂದು ನಾನು ತಕ್ಷಣ ಹೇಳಿದೆ. ನೀನು ಮತ್ತು ನಿನ್ನ ಪುಟ್ಟ ಮುಖ ಎದುರು ಇರುವಾಗ ಮಾತಾಡಲು ಆಗಲ್ಲ, ಆದರೆ ಫೋನಲ್ಲಿ ಮಾತ್ರ ಮಾತುಗಳು ಕೋಟೆಗಳನ್ನ ದಾಟ್ತವೆ ಎಂದು ಅವನು ಹೇಳಿದಾಗ, ಅದೆಲ್ಲ ಇಲ್ಲ, ನೀನು ನನ್ನ ಮುಂದೆ ಇದ್ದರೂ ಹೀಗೆ ಮಾತಾಡಬಲ್ಲೆ, ನಿನಗೆ ನಾನೇನಾದರೂ ಹೆದರ್ತೀನಾ ಎಂದು ನಾನು ಧೈರ್ಯದಿಂದ ಹೇಳಿದೆ. ಓಹೋ, ನಿಜವೇ? ಹೌದು, ನಿನಗ್ಯಾಕೆ ಹೆದರಬೇಕು ಅಂತ ನಾನು ಮತ್ತೊಮ್ಮೆ ಹೇಳಿದೆ. ಫೋನಲ್ಲಿ ಯಾಕೆ ಎದುರು ಮಾತಾಡು ಅಂತ ಅವನ ಧ್ವನಿ ಜೋರಾಗಿ ಕೇಳಿಸ್ತು. ಇದೇನಿದು, ಅವನು ನನ್ನ ಹಿಂದೆಯೇ ಇರುವಂತೆ ಕೇಳಿಸ್ತಿದೆ ಅಂತ ನಾನು ಗೊಂದಲದಿಂದ ತಲೆ ಕೆರ್ಕೊಂಡು ಹಿಂದೆ ತಿರುಗಿ ನೋಡಿದೆ. ನಾನು ಬಾಲ್ಕನಿಯಲ್ಲಿ ಮಾತನಾಡ್ತಿದ್ದರೆ ಬಾಲ್ಕನಿ ಬಾಗಿಲಿಗೆ ಹೊರಗೆ ಕೈಕಟ್ಟಿ ಕಣ್ಮಿಟುಕಿಸ್ತಾ ಫೋನ್ ತೋರಿಸ್ತಾ ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿ ನಿಂತಿದ್ದ. ನನ್ನ ಎದೆ ಬಿದ್ದು ಹೋಯಿತು. ಅಳುವ ಮುಖ ಮಾಡಿಕೊಂಡು, ಇದು ಮೋಸ, ನೀನು ಬರುವಾಗ ನನಗೆ ಯಾಕೆ ಹೇಳಲಿಲ್ಲ ಅಂತ ಕೋಪ ಪ್ರದರ್ಶಿಸಿ ಅವನ ಗಮನ ಬೇರೆಡೆಗೆ ಸೆಳೆಯಲು ಪ್ರಯತ್ನಿಸಿದೆ. ಅದೇನು ಬಿಡು, ಆಗಲೇ ಏನೋ ಬೊಗಳ್ತಿದ್ದೆ ಅಂತ ಅವನು ಕಣ್ಣು ಮಿಟುಕಿಸಿ ಕರೆ ಕಟ್ ಮಾಡಿ ಫೋನನ್ನು ಜಿಮ್ನಲ್ಲಿ ಹಾಕೊಂಡ. ನಾನೇನು ಹೇಳಿದೆ, ನಾನೇನು ಹೇಳಲಿಲ್ಲ ಅಂತ ನಾನು ಗಾಬರಿಯಿಂದ ತಲೆ ಅಲ್ಲಾಡಿಸ್ದೆ. ಬಾ ಅಂತ ಅವನ ಧ್ವನಿಯಲ್ಲಿನ ಕಮಾಂಡ್ ಕೇಳಿ ಎಂದಿನಂತೆ ಅವನ ಬಳಿಗೆ ಹೋದೆ. ಈಗ ಹೇಳು, ಈ ಪುಟ್ಟ ತಲೆಯ ಸಮಸ್ಯೆ ಏನು ಎಂದು ನನ್ನ ಹಣೆ ಮೇಲೆ ಬೆರಳು ಇಟ್ಟು ಕೇಳಿದ. ನನ್ನ ಸಮಸ್ಯೆಯನ್ನು ವಿವರವಾಗಿ ಅವನಿಗೆ ಹೇಳಿದೆ.
ಓಹ್, ಅಷ್ಟೇನಾ? ಅದಕ್ಕೆ ನಾನು ಆಗಲೇ ಪರಿಹಾರ ಕಂಡುಕೊಂಡಿದ್ದೀನಲ್ಲ ಅಂತ ಅವನು ಹೇಳಿದ ತಕ್ಷಣ ಕಣ್ಣುಗಳು ದೊಡ್ಡದು ಮಾಡಿಕೊಂಡು, ಪರಿಹಾರ ಕಂಡುಕೊಂಡಿದ್ಯಾ? ಏನದು? ಅದು ಅಲ್ಲದೆ ನಿನಗೆ ಈ ಯೋಚನೆ ಹೇಗೆ ಬಂತು ಅಂತ ನಾನು ಕೋಳಿ ಮೊಟ್ಟೆಯಂತೆ ಕಣ್ಗಳನ್ನ ಮಾಡಿ ಕೇಳಿದೆ. ನಿನ್ನಂತೆ ಕೋಳಿ ತಲೆ ಅಂತ ಅಂದ್ಕೊಂಡಿದ್ಯೇನನ್ನೋದು ಅಂದು ನನ್ನ ತಲೆ ಮೇಲೆ ಒಂದು ಏಟು ಹಾಕ್ದ. ಓಯ್, ನನ್ನನ್ನು ಕೋಳಿ ಅಂತೀಯಾ ಯಾಕೆ ಅಂತ ಸೊಂಟದ ಮೇಲೆ ಕೈ ಇಟ್ಟು ಕೆಟ್ಟದಾಗಿ ನೋಡಿದೆ. ಬೇರೆ ಏನಂತ ಹೇಳಿ, ಕೋತಿ ಅಂತಾನ ನಾಯಿ ಅಂತಾನ ಅಂತ ಅವನು ಮತ್ತೆ ರೂಮ್ಗೆ ಹೋದ. ನನ್ನ ಅಷ್ಟು ಕೆಟ್ಟದಾಗಂತೀಯಾ, ನಿನಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಂತ ಹೇಳಬಾರ್ದನ್ನ ಹೇಳಿ ಬಾಯಿ ಜಾರಿದೆ. ಎರಡು ಕ್ಷಣಗಳಲ್ಲಿ ನನ್ನ ಬಳಿ ಕೋಪದಿಂದ ಬಂದ ಅವನ ಕಣ್ಣುಗಳು ಮತ್ತು ಅವನ ಕೈಯಲ್ಲಿ ಸಿಕ್ಕಾಕೊಂಡ ನನ್ನ ಸೊಂಟ. ಸಾರಿ ಸಾರಿ, ಅದು ಬಾಯಿಂದ ಆಕಸ್ಮಿಕವಾಗಿ ಬಂದ್ಬಿಡ್ತು, ದಯವಿಟ್ಟು ಬಿಡು ಅಂತ ನಾನು ನಡುಗುತ್ತಾ ಹೇಳಿದೆ. ನಿನಗಷ್ಟು ಪ್ರೀತಿ ಇಲ್ಲ ಅಂತ ನಾನು ಒಪ್ಕೊಳ್ತೀನಿ, ಆದರೆ ನಿನಗಿಂತ ಬೇರೆ ಯಾರೂ ಹೆಚ್ಚಲ್ಲ ಎನ್ನೋ ವಿಷಯ ತಿಳಿಯದೆ ಮಾತಾಡಬೇಡ ಸೆನೋರಿಟಾ. ಅವನ ಧ್ವನಿ ನಿಧಾನವಾಗಿದ್ದರೂ ಆ ಗಾಂಭೀರ್ಯಕ್ಕೆ ನನಗೆ ಭಯ ಆಯಿತು. ಅವನು ಕೋಪದಲ್ಲಿ ಹೇಳಿದ ಯಾವುದು ನನ್ನ ತಲೆ ಏರಲಿಲ್ಲ, ಹೆದರುತ್ತಲೇ ಕೇಳಿದೆ. ಆಮೇಲೆ ಅವನು ಏನು ಹೇಳ್ದ ಅಂತ ಯೋಚಿಸಿದಾಗ ಮಾತ್ರ ಅವನ ಉದ್ದೇಶ ಏನೆಂದು ಅರ್ಥವಾಗುತ್ತೆ. ಆದರೆ ಈಗ ತಕ್ಷಣ ಅರ್ಥವಾಗಿ ಅವನನ್ನು ಸಮಾಧಾನಪಡಿಸುವ ತಂತ್ರಗಳನ್ನ ಬಳಸಲು ಅವನನ್ನು ಅಪ್ಕೊಂಡೆ. ನನ್ನನ್ನು ತಳ್ಳಲು ಹೋದವನು ಕೂಡ ನಿಂತುಬಿಟ್ಟ. ಅವನ ಎದೆ ಮೇಲೆ ನನ್ನ ತುಟಿಗಳಿಂದ ಒಂದು ಸಣ್ಣ ಮುತ್ತು ಕೊಟ್ಟೆ. ಸೆನೋರಿಟಾ, ನಾಟಕ ಮಾಡಬೇಡ, ದೂರ ಹೋಗು ಅಂದ ಅವನು. ಪ್ರೀತಿ ಹೆಚ್ಚಾದಾಗ ಮತ್ತು ಕೋಪ ಹೆಚ್ಚಾದಾಗ ಹಾಗೆ ಕರೀತಾನೆ ಅವನು. ಈಗ ಏನಾಗಿತ್ತೋ ಗೊತ್ತಿಲ್ಲ ಅವನಿಗೆ. ನಾನು ಯಾವಾಗಲೂ ಅವನಿಗೆ ಕೋಪ ತರಿಸುತ್ತಲೇ ಇರ್ತೀನಿ, ಯಾಕೆ ಅಂತ ಗೊತ್ತಿಲ್ಲ. ನಾನು ಸಾಮಾನ್ಯ ವಿಷಯಗಳಂದ್ಕೊಳ್ಳುವ ಅವನಿಗೆ ಸಾಮಾನ್ಯ ವಿಷಯಗಳಲ್ಲ. ನಾನು ದೊಡ್ಡದಾಗಿ ಭಾವಿಸೋ ವಿಷಯಗಳು ಅವನಿಗೆ ಸಾಮಾನ್ಯ. ನನ್ನ ಸಣ್ಣ ಸಣ್ಣ ಭಾವನೆಗಳು ಅವನಿಗೆ ದೊಡ್ಡ ದೊಡ್ಡ ಭಾವನೆಗಳಾಗ್ತವೆ. ನನ್ನ ದೊಡ್ಡ ದೊಡ್ಡ ವಿಷಯಗಳು ಅವನಿಗೆ ಕಸದಂತೆ. ಇನ್ನೊಂದು ಸಾರಿ ಅವನ ಮುಂದೆ ಬಾಯಿ ಬಿಡಬಾರ್ದು ಅಂತ ನಿರ್ಧರಿಸಿದೆ. ಹೀಗೆ ಮೇಲೆ ಕಠಿಣವಾಗಿ ಕಾಣುವವರೇ ತುಂಬ ಸೂಕ್ಷ್ಮವಾಗಿರ್ತಾರೆ. ಇಂಥವ್ರು ತುಂಬ ಸೌಮ್ಯ ಪ್ರವೃತ್ತಿ ಇರೋರು ನಮ್ಮ ಮೇಲೆ ಪ್ರಾಣವನ್ನೇ ಇಡ್ತಾರೆ ಕೂಡ. ನಮಗಿಂತ ಅವರಿಗೆ ಬೇರೇನೂ ಹೆಚ್ಚಾಗಿರಬಾರ್ದು. ನಾವು ಅವರಿಗೆ ಅಷ್ಟೇ ಪ್ರೀತಿಯನ್ನು ಕೊಡಲು ಸಾಧ್ಯವಾದರೆ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇರಲ್ಲ. ಆ ವಿಷಯ ಆಗ ನನಗೆ ಅರ್ಥವಾಗಿರಲಿಲ್ಲ, ಆದರೆ ನಿಧಾನವಾಗಿ ಅರ್ಥವಾಯಿತು. ನನ್ನ ಕಾಲುಗಳನ್ನ ಮೇಲೆತ್ತಿ ಅವನ ತುಟಿಗಳ ಮೇಲೆ ಮುತ್ತು ಕೊಟ್ಟೆ. ಅವನು ಏನೂ ರಿಯಾಕ್ಟ್ ಮಾಡಲಿಲ್ಲ. ಕೋಪದಲ್ಲಿದ್ದಾನಲ್ವಾ, ನೋಡೋಣ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಮದುವೆ ಆದಮೇಲೆ ಫಸ್ಟ್ ನೈಟ್ ದಿನ ಹೇಳ್ತೀನಿ. ಇಷ್ಟಕ್ಕೂ ನೀನು ಯಾಕೆ ಹೀಗೆ ಸಡನ್ನಾಗಿ ಬಂದೆ?
ಶಾಪಿಂಗ್ ಮುಗ್ದಿದ್ಯಾ ಅಂತ ಅವನು ನನ್ನಿಂದ ದೂರ ಹೋಗ್ತಾ ಕೇಳ್ದ. ಆದರೆ ಅವನು ಹೋಗದಂತೆ ಅವನ ಶರ್ಟ್ ಹಿಡ್ಕೊಂಡೆ. ಮುಗ್ದಿದೆ, ವಿನ್ನಿ ಇದ್ದಾಳಲ್ಲ, ಅವಳೇ ಸಹಾಯ ಮಾಡಿದ್ಲು. ಎಲ್ಲ ವ್ಯವಸ್ಥೆಗಳಾಗಿದೆಯಾ ಅಂತ ಕೇಳಿದೆ. ನಮ್ಮಿಬ್ಬರಿಗಾಗಿ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ, ಅಜ್ಜಿಗಾಗಿ ಅದಕ್ಕಿಂತ ಒಂದು ಗಂಟೆ ಮೊದಲು ದೇವಸ್ಥಾನದಲ್ಲಿ ಮದುವೆ ಅಂದ ಅವನು. ಅಯ್ಯೋ, ಎರಡು ಕಡೆನಾ? ಸೂಪರ್ ಸೂಪರ್ ಅಂತ ನಾನಂತೂ ಹಾರಾಡುವಷ್ಟು ಸಂತೋಷಪಟ್ಟೆ. ಅವನು ನೋಡಿದ ನೋಟಕ್ಕೆ ನನ್ನ ಬಾಯಿ ಮುಚ್ಕೊಳ್ತು. ಇಷ್ಟಕ್ಕೂ ನಮ್ಮ ಮದುವೆ ನಿಲ್ಲಿಸಲು ವಿಲನ್ಗಳು ಯಾರೂ ಇಲ್ವಲ್ಲ ಎಂದು ಮುದ್ದು ಮುದ್ದಾಗಿ ಅವನ ಎದೆ ಮೇಲೆ ಗೀಚುತ್ತಾ ಕೇಳಿದೆ. ಸೆನೋರಿಟಾ, ಈಗ ನೀನು ನನ್ನನ್ನು ಬಿಡದಿದ್ದರೆ ಮೊದಲು ಮದುವೆ ಅಲ್ಲ, ಫಸ್ಟ್ ನೈಟ್ ಆಗುತ್ತೆ ಅಂದ ಅವನು. ಅವನ ಮಾತುಗಳಿಗೆ ಮತ್ತು ನಾವು ಎಷ್ಟು ಹತ್ತಿರವಾಗಿದ್ದೇವೆ ಎಂದು ನೆನಪಾಗಿ ತಕ್ಷಣ ದೂರ ಸರಿದೆ. ಅವನ ತುಟಿಗಳ ಮೇಲಿನ ನಗುವನ್ನು ಆಗಲೇ ನಾನು ನೋಡಿಬಿಟ್ಟಿದ್ದೆ. ಆದರೆ ಅದು ತಕ್ಷಣ ಮಾಯವಾಯಿತು. ನೀನು ಮೇಲೆ ಧೈರ್ಯವಾಗಿರುವಂತೆ ನಟಿಸ್ತೀಯ, ಆದರೆ ಒಳಗು ಸಂಪೂರ್ಣ ಖಾಲಿ ಎಂದ ಅವನು ನನ್ನನ್ನು ಗೇಲಿ ಮಾಡುತ್ತಾ. ಅದಿಲ್ಲ, ಶ್ರೀಧಾ ಅಂದರೆ ಧೈರ್ಯ, ಧೈರ್ಯ ಅಂದರೆ ಶ್ರೀಧಾ ಎಂದು ನಾನು ಆಕ್ರೋಶದಿಂದ ಹೇಳಿದೆ. ನೋಡೋಣ, ಇಷ್ಟಕ್ಕೂ ಅಂಕಲ್ ಎಲ್ಲಿಗೆ ಹೋಗಿದ್ದಾರೆ? ನಾನು ಬಂದಿರೋದೇ ಅಂಕಲ್ ಜೊತೆ ಮಾತಾಡೋದಕ್ಕೆ ಎಂದ ಅವನು ವಿಷಯಕ್ಕೆ ಬರುತ್ತಾ. ಹೊರಗೆ ಕೆಲಸ ಇದೆ ಅಂದರು, ಆದರೆ ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಕರೆ ಮಾಡಿದ್ಯಾ ಅಂತ ಕೇಳಿದೆ. ಇಲ್ಲ ಅಂತ ಡ್ಯಾಡಿ ಕರೆ ಮಾಡಿ ಮಾತಾಡಿ ಕರೆ ಕಟ್ ಮಾಡ್ದ. ಯಾವಾಗ ಬರ್ತಾರೆ ಅಂದರು ಎಂದು ಕೇಳಿದೆ. ಅರ್ಧ ಗಂಟೆ ಬೇಕಾಗ್ಬೋದು, ಸಾಧ್ಯವಾದರೆ ಕಾಯಲು ಹೇಳಿದ್ದಾರೆ. ಓಹೋ, ಕೂತ್ಕೋ ಕೂತ್ಕೋ ಅಂತ ಕಣ್ಣು ಮಿಟುಕಿಸಿ ನನ್ನ ಬಾಬಿ ಪತಿದೇವರಿಗೆ ಕಾಫಿ ಮಾಡ್ಕೊಂಡು ಬರಲೇ ಎಂದು ನಾನು ನಾಟಕೀಯವಾಗಿ ಕೇಳಿದೆ. ಬೇಡ, ನಿನ್ನ ಕಾಫಿ ಕುಡಿಯುವ ಧೈರ್ಯ ನನಗಿಲ್ಲ. ಅವನ ಮಾತುಗಳಿಗೆ ನನಗೆ ಸಿಟ್ಟು ಬಂತು. ನೀನು ನನ್ನ ದೊಡ್ಡ ಮಟ್ಟದಲ್ಲಿ ಅವಮಾನ ಮಾಡ್ತಿದ್ಯಾ? ನಮ್ಮ ಡ್ಯಾಡಿ ಆಸ್ಪತ್ರೆಯಲ್ಲಿದ್ದಾಗ ನಾನೇ ಅಡುಗೆ ಮಾಡ್ಕೊಂಡು ತಿಂತಿದ್ದ ವಿಷಯ ನಿನಗೆ ನೆನಪಿಲ್ವಾ? ಆ ವಿಷಯ ಮರೆತ್ಬಿಟ್ಯಾ ಎಂದು ಸೊಂಟದ ಮೇಲೆ ಕೈ ಇಟ್ಟು ಅವನ ಮೇಲೆ ಹೋದೆ. ಮಾಡ್ಕೊಂಡಿದ್ಯಾ ಸರಿ, ಅದನ್ನು ತಿಂದಿದ್ದು ಕುಡಿದಿದ್ದು ನೀನೇ ಅಲ್ವಾ ಎಂದು ಅವನ ಭುಜಗಳನ್ನ ಕುಣಿಸುತ್ತಾ. ನಾನು ನಿನಗೆ ಎಷ್ಟು ಸಾರಿ ಕಾಫಿ ಮಾಡಿಕೊಟ್ಟಿಲ್ಲ ಎಂದು ನಾನು ಜೋರಾಗಿ ಕೂಗಿದೆ. ಆಗ ತಪ್ಪದ ಕಾರಣ ಕುಡಿದ್ಬಿಟ್ಟೆ ಎಂದು ಹೇಳ್ತಿದ್ದ ಅವನ ಮೇಲೆ ನಾನು ಎರಡು ಕೈಗಳನ್ನ ತೆಗೆದುಕೊಂಡು ಹೋದೆ. ಹೇ, ನನ್ನ ಗಂಟಲು ಹಿಸುಕ್ತೀಯಾ ಏನು? ಹೌದು ಅಂತ ಹೇಳ್ತಿರುವಾಗ ನನ್ನ ಎರಡು ಕೈಗಳನ್ನ ಹಿಡಿದು ಹಿಂದೆ ತಿರುಗಿಸಿ ನನ್ನನ್ನು ತನ್ನ ಬಳಿ ಸೆಳೆದುಕೊಂಡ. ನಾನು ಅವನ ಮಡಿಲಲ್ಲಿ ಬಿದ್ದೆ. ಅಬ್ಬಬ್ಬ, ಬಿಡು ಸ್ವಾಮಿ, ಆಗಲೇ ತಾನೇ ನನ್ನನ್ನು ಉಸಿರುಗಟ್ಟಿಸಿದೀಯಾ, ಮತ್ತೆ ಯಾಕಿದು ಎಂದು ನಾನು ಅವನ ಕೈಗಳಲ್ಲಿ ಸೆರಗುತ್ತಾ ಹೇಳಿದೆ. ನಿನ್ನ ಸ್ಪರ್ಶ ಇದೆಯಲ್ಲ ಎಂದು ಅವನು ಹೇಳುತ್ತಿರುವಾಗ, ನನ್ನ ಸ್ಪರ್ಶವನ್ನು ನಾನು ಹೇಗೆ ನೋಡಲಿ ಎಂದು ನಾನು ಅತಿ ಬುದ್ಧಿವಂತಿಕೆ ತೋರಿಸಿದಾಗ ನನ್ನ ಮೂತಿಗೆ ಒಂದು ಹೊಡೆದ. ಅಬ್ಬಾ ಎಂದು ಮುಖ ಸಿಕ್ಕಿಸ್ಕೊಂಡು ಅವನತ್ತ ನೋಡಿದೆ. ನಿನ್ನ ಸ್ಪರ್ಶ ಹೇಗಿರುತ್ತೆ ಅಂದರೆ ಅದೊಂದು ಮಾದಕ ವಸ್ತುವಿನಂತೆ ಎಂದು ಅವನ ಕಣ್ಣುಗಳು ನೋಡುತ್ತಾ ನಾನು ಮಾತ್ರ ಅವನ ಕಣ್ಣುಗಳಿಂದ ನನ್ನ ದೃಷ್ಟಿಯನ್ನು ಬೇರೆ ಕಡೆ ತಿರುಗಿಸಿದೆ. ಮತ್ತೆ ಇನ್ನೊಂದು ರೊಮ್ಯಾಂಟಿಕ್ ಎಪಿಸೋಡ್ ನನಗೆ ಬೇಡಪ್ಪ ಅಂದ್ಕೊಂಡು.
ಸಾಕು ನಿನ್ನ ಮಾತುಗಳು, ಮಾತುಗಳಿಂದಲೇ ಮೋಡಿ ಮಾಡಿಬಿಡ್ತೀಯಾ ಅಂತ ಅವನನ್ನು ಬಿಡಿಸ್ಕೊಂಡು ಕಾಫಿ ತರೋದಕ್ಕೆ ಹೊರಟೆ. ಅವನು ನನ್ನ ಜೊತೆ ಕೆಳಗೆ ಬಂದ. ಡ್ಯಾಡಿ ಬಂದ ಮೇಲೆ ಡ್ಯಾಡಿ ಜೊತೆ ಮಾತನಾಡಿ ಹೊರಟು ಹೋದ. ಒಂದು ವಾರ ಕಣ್ಣು ಮಿಟುಕಿಸೋದ್ರಲ್ಲಿ ಕಳೆದು ಹೋಯಿತು. ನನ್ನ ಮದುವೆ ನಡೀತಿದೆ ಅಂತ ಹೇಳುವವರು ಬಹಳ ಕಡಿಮೆ. ನಾನು, ಡ್ಯಾಡಿ, ವಿನ್ನಿ ಮತ್ತು ನಮ್ಮ ಮನೆ ಕೆಲಸದವರು ಈ ಕಡೆಯಿಂದ ದೇವಸ್ಥಾನಕ್ಕೆ ಹೊರಟು. ವಂಶಿ ಮದುವೆಗೆ ಬರಬಾರ್ದು ಎಂಬುದು ಅಗಸ್ತ್ಯ ಹಾಕಿದ ಕಂಡೀಷನ್. ಅಯ್ಯೋ ಪಾಪ ಅನಿಸಿದ್ರು ಅವನ ಮೇಲೆ ಸಿಟ್ಟು ಬಂದು ಅವನಿಗೆ ಅಷ್ಟು ಇರಬೇಕು ಅನ್ನಿಸ್ತು. ಕ್ರಿಶ್, ಅಗಸ್ತ್ಯ ಅಜ್ಜಿ, ಅಂಕಲ್, ಅಗಸ್ತ್ಯ ಅತ್ತೆ, ಅನಿಕಾ ಇಷ್ಟು ಜನ ಮಾತ್ರ ಬಂದಿದ್ದರು. ಅಜ್ಜಿ ಅಂತೂ ಸಂತೋಷವನ್ನು ತಡೆಯಲಾರದೆ ಇದ್ದರು. ಅಂಕಲ್ ಮತ್ತು ಡ್ಯಾಡಿ ತುಂಬ ಮಾತನಾಡ್ತಾ ಇದ್ದರು. ಮದುವೆ ನಡೀತಿರುವಾಗಲೇ ಸುದರ್ಶನ್ ಅಂಕಲ್, ಡಾಕ್ಟರ್ ಅಂಕಲ್ ಅವರ ಹೆಂಡತಿಯರು ಬಂದರು. ಇವರೇ ನಮಗೆ ಮುಖ್ಯವಾದವರು. ತುಂಬ ಸರಳವಾದ ಶರ್ಟ್ ಪ್ಯಾಂಟ್ನಲ್ಲಿ ಹಣೆ ಮೇಲೆ ಬಾಸಿಂಗ ಕಟ್ಕೊಂಡು ನಿಂತಿದ್ದನು ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿ. ಚೆನ್ನಾಗಿ ಕಾಣ್ತಿದ್ದ. ಯಾರ ಗದ್ದಲ ಅವ್ರದ್ದಾಗಿದ್ದಾಗ ಫೋಟೋಗ್ರಾಫರನ್ನು ನಾನು ಕರೆಸ್ದೆ, ನಮ್ಮ ಮದುವೆ ಫೋಟೋಗಳು ಮಿಸ್ ಆಗಬಾರ್ದು ಅಂದು. ಆಗಲೇ ಕ್ರಿಶ್ ಕೂಡ ಕ್ಯಾಮರಾ ಹಿಡಿದು ನಿಂತಿದ್ದ. ಫೋಟೋಗ್ರಾಫರ್ಗೆ ಮೊದಲೇ ಹೇಳಿದ್ದೆ, ನನ್ನ ಮತ್ತು ಅಗಸ್ತ್ಯನ ಸಾಕಷ್ಟು ಫೋಟೋಗಳನ್ನ ತೆಗೆಯಲು ನಮ್ಮ ಪ್ರತಿಯೊಂದು ಚಲನವಲನದ ಫೋಟೋ ಇರಬೇಕು ಎಂದು ಎಚ್ಚರಿಸಿದ್ದೆ. ಬಹಳ ಸರಳವಾಗಿ ನಮ್ಮ ಮದುವೆ ನಡೆದು ಹೋಯಿತು. ಅವನು ನನ್ನ ಕುತ್ತಿಗೆಗೆ ಮೂರು ಗಂಟೆ ಹಾಕಿ ನನ್ನ ಕಣ್ಣುಗಳು ನೋಡ್ತಿದ್ದಾಗ ನಾನು ನಾಚಿಕೆಯಿಂದ ತುಂಬಿ ಹೋದೆ. ಗೊತ್ತಿಲ್ಲದಂತೆ ಅಳುವೇ ಬಂತು. ಈಗ ನಾನು ಮಿಸ್ಸಸ್ ಅಗಸ್ತ್ಯ. ನನ್ನ ತಲೆ ಮೇಲೆ ಸಣ್ಣದಾಗಿ ಒಂದೇಟು ಹಾಕ್ದ. ತಕ್ಷಣ ಕಣ್ಣು ಒರೆಸ್ಕೊಂಡು ಅವನತ್ತ ಕೋಪದಿಂದ ನೋಡಿದೆ. ಅವನ ತುಟಿಗಳ ಮೇಲೆ ಸುಂದರವಾದ ನಗು ಇತ್ತು. ಡ್ಯಾಡಿ ಅಂತೂ ತುಂಬ ಅಂದರೆ ತುಂಬ ಸಂತೋಷವಾಗಿದ್ದರು. ಅಗಸ್ತ್ಯ ಮಾತ್ರ ತನ್ನ ಡ್ಯಾಡಿ ಜೊತೆ ಮಾತಾಡಲಿಲ್ಲ. ಎಲ್ಲರೂ ಫೋಟೋಗಳನ್ನ ತೆಗೆಸ್ಕೊಂಡು ಹಿರಿಯರೆಲ್ಲರೂ ನಮ್ಮನ್ನು ಆಶೀರ್ವಾದಿಸಿದ್ರು. ಅಜ್ಜಿಯಂತೂ ಸಂತೋಷ ತಡೆಯಲಾರದೆ ಅಳ್ತಾ ಇದ್ರು. ಮುದುಕಿ, ಇನ್ನೂ ಅತ್ರೆ ನನ್ನ ಮದುವೆವರೆಗೂ ಇರಲ್ಲ, ಬೇಗ ಸಾಯ್ತೀಯ ಎನ್ನುತ್ತಿದ್ದ ಕ್ರಿಶ್. ಹೋಯ್ ಕಿಟ್ಟು, ಇತ್ತೀಚೆಗೆ ನಿನ್ನ ಮಾತುಗಳು ತುಂಬ ಹೆಚ್ಚಾಗ್ತಿದೆ ಅಂತ ಕ್ರಿಶ್ ಕಿವಿಯನ್ನು ಹಿಡಿದ್ಲು ಅಜ್ಜಿ. ಸ್ವಲ್ಪ ವಾತಾವರಣ ಗದ್ದಲದಿಂದ ತುಂಬಿತ್ತು. ರಿಜಿಸ್ಟರ್ ಆಫೀಸ್ಗೆ ಹೋಗಬೇಕು ಎಂದು ಅಗಸ್ತ್ಯನ ಜೊತೆ ಬಂದಿದ್ದ ಅವನ ಸ್ನೇಹಿತ ಯಾರಿಗೋ ಒಬ್ಬರು ಆತುರ ಪಡಿಸಿದ್ರು. ಈಗ ತಾನೇ ಮುಖ್ಯವಾದ ಘಟ್ಟ ಪ್ರಾರಂಭವಾಯಿತು. ಡ್ಯಾಡಿಗಾಗಿ ಸುತ್ತಲೂ ನೋಡಿದೆ. ಕನ್ನಡಕ ಸರಿಪಡಿಸ್ಕೊಳ್ತಾ ಕಾಣಿಸಿದ್ರು. ಅಗಸ್ತ್ಯನ ಕಡೆ ಒಂದು ಸಾರಿ ನೋಡಿ ಡ್ಯಾಡಿ ಬಳಿ ಹೋದೆ. ಡ್ಯಾಡಿ, ಇಲ್ಲಿ ಏನು ಮಾಡ್ತಿದ್ದೀರಾ ಅಂತ ಕೇಳಿದೆ. ಅವ್ರ ಮುಖದಲ್ಲಿನ ದುಃಖ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಕಣ್ಣಲ್ಲಿ ಏನೋ ಬಿತ್ತು ಮಗು ಧೂಳು ಒರೆಸ್ಕೊಳ್ತಿದ್ದೆ. ಅವರ ಧ್ವನಿಯಲ್ಲಿನ ವ್ಯತ್ಯಾಸ ನನಗೆ ಗೊತ್ತಾಯಿತು. ಅವರು ಕಷ್ಟದಿಂದ ದುಃಖವನ್ನು ನುಂಗ್ ಹಾಕೊಳ್ತಿದ್ರು. ನನ್ನಿಂದ ಆಗಲಿಲ್ಲ. ಅವರ ಸೊಂಟ ಕೈ ಹಾಕಿ ಡ್ಯಾಡಿ ಎದೆ ಮೇಲೆ ತಲೆ ಇಟ್ಟು ಅತ್ತೆ. ನಮ್ಮನ್ನು ಯಾರೂ ಡಿಸ್ಟರ್ಬ್ ಮಾಡಲಿಲ್ಲ. ವಿನ್ನಿ ಸ್ವಲ್ಪ ಮುಂದೆ ಬಂದು ಸಮಾಧಾನ ಮಾಡಿದ್ಲು. ಡ್ಯಾಡಿ ಕಣ್ಣೀರು ನೋಡಿದೆ ನಾನು. ಜಾಗ್ರತೆಯಿಂದ ಇರಬೇಕು ಸರಿನಾ? ಅಗಸ್ತ್ಯ ಏನಾದರೂ ಹೇಳಿದರೆ ನಮ್ಮ ಮನೆಗೆ ಬಂದ್ಬಿಡು, ನಾನು ನೋಡ್ಕೊಳ್ತೀನಿ ಎಂದು ಡ್ಯಾಡಿ ಹೇಳ್ತಿದ್ದಾಗ, ಅಂಕಲ್, ಯಾರಿಗ್ಯಾರು ತೊಂದರೆ ಕೊಡ್ತಾರೆಂದು ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ ಎಂದು ನಮ್ಮ ಬಳಿ ಬಂದು ಹೇಳಿದ ಅಗಸ್ತ್ಯ.
ಆದರೂ ನಾನು ಡ್ಯಾಡಿಯನ್ನು ಬಿಟ್ಟು ಹೋಗಬೇಕು ಎಂಬ ವಿಷಯವನ್ನು ಸಹಿಸಿಕೊಳ್ಳಲು ಆಗಲಿಲ್ಲ. ಶ್ರೀಧಾ ತುಂಬ ಧೈರ್ಯಶಾಲಿ ಹುಡುಗಿ, ಹೀಗೆ ಅಳ್ಬೋದಾ ಎಂದು ಸುದರ್ಶನ್ ಅಂಕಲ್ ಹೇಳಿದರು. ನಾನು ಕಣ್ಣು ಒರೆಸ್ಕೊಂಡು ಡ್ಯಾಡಿ ಕಡೆ ನೋಡಿದೆ. ಸಣ್ಣದಾಗಿ ನಗುತ್ತಾ ನನ್ನ ತಲೆ ಮೇಲೆ ಕೈ ಇಟ್ಟು ನೇವರಿಸಿ ನನ್ನ ಅಂಗೈಯನ್ನು ಅಗಸ್ತ್ಯನ ಅಂಗೈಯಲ್ಲಿ ಇಟ್ಟರು. ಹೀಗೆ ನೋಡ್ಕೊ, ಹಾಗೆ ನೋಡ್ಕೊ ಎಂದು ಅಗಸ್ತ್ಯನಿಗೆ ಡ್ಯಾಡಿ ಏನೂ ಹೇಳಲಿಲ್ಲ. ನನ್ನ ಭುಜಗಳನ್ನ ಹಿಡಿದು ತನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡನು. ಡ್ಯಾಡಿ ದೂರ ಹೋಗದಂತೆ ನನ್ನ ಭುಜದ ಮೇಲೆ ಕೈ ಹಾಕಿದ ಅಗಸ್ತ್ಯ. ನಮ್ಮ ಡೀಲ್ ನೆನಪಿಟ್ಕೊಳ್ಳಿ ಎಂದು ಡ್ಯಾಡಿ ಕಡೆಗೆ ನೋಡ್ತಾ ಕೋಪದಿಂದ ಹೇಳಿದೆ. ಸರಿ ಎಂದು ನಕ್ಕರು ಡ್ಯಾಡಿ. ಅದರ ನಂತರ ನಾನು ಮತ್ತು ಅಗಸ್ತ್ಯ ಕಾರ್ನಲ್ಲಿ ಹೊರಟೆವು. ಡ್ಯಾಡಿ ಅಲ್ಲಿ ತುಂಬ ಹೊತ್ತಿದ್ದರಿಂದ ರಿಜಿಸ್ಟರ್ ಆಫೀಸ್ಗೆ ಬರ್ತೀನಿ ಅಂತ ಹೇಳಿದ್ರು. ಕೇಳಿದೆ. ಅಗಸ್ತ್ಯ ಡ್ಯಾಡಿಯನ್ನು ಮನೆಗೆ ಕಳಿಸ್ದ. ನಂತರ ರಿಜಿಸ್ಟರ್ ಆಫೀಸ್ಗೆ ಹೋದವು. ಎಷ್ಟೇ ನಡೀತಿದ್ರು ಅಗಸ್ತ್ಯನ ಡ್ಯಾಡಿ ಮಾತ್ರ ತಮ್ಮ ಮಗನ ಮದುವೆಯನ್ನು ಕಣ್ತುಂಬ ನೋಡಿಕೊಂಡು ಮೌನವಾಗಿದ್ದರು. ಅವನ ಅತ್ತೆ ಮಾತ್ರ ಏನು ಮಾತಾಡದೆ ಅಸಮಾಧಾನವಾಗಿದ್ದರು. ಆ ವಿಷಯವನ್ನು ನಾನು ಗಮನಿಸಿದೆ. ಅಲ್ಲಿಂದ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಲ್ಲಿನ ಕೆಲಸಗಳನ್ನು ಮುಗಿಸ್ಕೊಂಡು ಹೊರಗೆ ಬಂದೆವು. ಅಜ್ಜಿಗೆ ಇನ್ನೂ ಏನೋ ಆಸೆ, ಅವನು ತನ್ನ ಮನೆಗೆ ಬರ್ತಾನೆ ಅಂತ. ಅಜ್ಜಿ ಭುಜದ ಮೇಲೆ ಕೈ ಹಾಕಿ, ನಿನ್ನಿಷ್ಟದಂತೆ ನನ್ನ ಮದುವೆ ನಡೆದು ಹೋಯ್ತು ಅಜ್ಜಿ, ನಿನಗಾಗಿ ನನಗೆ ಇಷ್ಟವಿಲ್ಲದ ಜನರನ್ನು ಸಹ ನಾನು ಎದುರಿನಲ್ಲಿಟ್ಟುಕೊಂಡು ಕಷ್ಟಪಟ್ಟಿದ್ದೀನಿ. ದಯವಿಟ್ಟು ನನ್ನ ಆ ಮನೆಗೆ ಬರೋದು ಕೇಳಬೇಡ ಎಂದು ನನ್ನ ಕಡೆಗೆ ಒಂದು ಸಾರಿ ನೋಡಿ ನಮ್ಮಿಬ್ಬರಿಗೂ ಗಂಟು ಕಟ್ಟಿ ನನ್ನ ಉತ್ತರೀಯವನ್ನು ನನ್ನ ಭುಜದ ಮೇಲೆ ಹಾಕಿ ತನ್ನ ಕಾರ್ನಲ್ಲಿ ಕೂತ. ಅಂಕಲ್ ನನ್ನ ತಲೆ ನೇವರಿಸಿ, ಚೆನ್ನಾಗಿ ನೋಡ್ಕೋತಾಯಿ ಅವನನ್ನು ಎಂದರು. ಅಜ್ಜಿ ಎಂದು ನಾನು ನೋವಿನಲ್ಲಿದ್ದ ಅಜ್ಜಿಯನ್ನು ತಳ್ಳಿದೆ. 2 ಕ್ಷಣಗಳ ನಂತರ ಅಜ್ಜಿ ಸಾಮಾನ್ಯರಾಗಿ, ಇವತ್ತೇ ಒಳ್ಳೆ ಮುಹೂರ್ತ ಇದೆ ಎಂದು ನನ್ನ ಕಿವಿಯಲ್ಲಿ ಪಿಸುಗುಟ್ಟಿದ್ಲು. ಯಾಕೆ ಎಂದು ಗೊಂದಲದಲ್ಲಿ ಕೇಳಿದೆ. ನನ್ನ ಕೈ ಹಿಡಿದು ಪಕ್ಕಕ್ಕೆ ಎಳೆದುಕೊಂಡು ಹೋದರು. ಆ ಕಾರ್ಯಕ್ಕೆ ಎಂದರು ಅಜ್ಜಿ. ನನಗೆ ಒಂದು ಕ್ಷಣ ಒಮ್ಮೆಲೆ ಶಾಕ್ ಆಯಿತು. ನಂತರ ನಾಚಿಕೆ ಆವರಿಸಿತು. ಸರಿ, ನಾನು ಹೋಗ್ತೀನಿ. ನಿಮ್ಮ ಮೊಮ್ಮಗ ನೋಡ್ತಿದ್ದಾಗ ಕದ್ದು ಮುಚ್ಚಿ ನಿನ್ನ ಬಳಿ ಬರ್ತೀನಿ ಎಂದು ಕಣ್ಣು ಮಿಟುಕಿಸಿದೆ. ಚೆಲ್ಲಾಟಗಾರ ಹುಡುಗಿ ಎಂದು ನನ್ನ ಕಿವಿಯನ್ನು ಹಿಡಿದ್ರು. ನನ್ನ ಗಂಡನ ಬಳಿ ಹೇಳ್ತೀನಿ ಎಂದು ನಾನು ಬೆದರಿಸುವ ಧ್ವನಿಯಲ್ಲಿ ಹೇಳಿದೆ. ನನ್ನ ಮಾತುಗಳಿಗೆ ಅಜ್ಜಿ ಸಂತೋಷದಿಂದ ನಕ್ಕರು. ನೀನು ನನ್ನ ಬಳಿಗೆ ಯಾವಾಗಲೂ ಬರಬೇಡ, ನಿಮ್ಮನ್ನು ನೋಡಬೇಕು ಅನ್ಸಿದ್ರೆ ನಾನೇ ಬರ್ತೀನಿ. ಅವನಿಗೆ ಇರೋದು ನೀನೇ, ಅವನಿಗೆ ಇಷ್ಟವಿಲ್ಲದ ಕೆಲಸಗಳನ್ನ ಮಾಡಬೇಡ ಮಗು ಎಂದು ಅಜ್ಜಿ ನನ್ನ ಕೈ ಹಿಡಿದಾಗ ಅಜ್ಜಿಯ ಕೈ ಮೇಲೆ ಕೈ ಇಟ್ಟು, ನನಗೆ ಗೊತ್ತಿದೆ ಅಜ್ಜಿ, ನೀನು ಗಾಬರಿ ಪಡಬೇಡ. ನಿನ್ನ ಮೊಮ್ಮಗನಿಗೆ ಕೋಪ ಬಂದರೂ ನನ್ನನ್ನು ಬಿಡುವಷ್ಟು ಕೋಪ ಮಾತ್ರ ಬರಲ್ಲ. ಅದಕ್ಕೆ ಧೈರ್ಯವಾಗಿ ನನಗೆ ಇಷ್ಟ ಬಂದ ಕೆಲಸಗಳನ್ನೆಲ್ಲ ಮಾಡ್ತೀನಿ. ನಿಮಗೆ ಯಾರಿಗೂ ಅವನ ಬಗ್ಗೆ ಗೊತ್ತಿಲ್ಲ ಎಂದು ನಾನು ದೊಡ್ಡದಾಗಿ ಹೇಳಿದೆ.
ಅಜ್ಜಿ ನನ್ನ ತಲೆ ಮೇಲೆ ಕೈ ಇಟ್ಟು ಒಳ್ಳೇದಾಗಲಿ, ಒಂದು ವರ್ಷದೊಳಗೆ ನನ್ನ ಕೈಗೆ ಮೊಮ್ಮಗುವನ್ನು ಕೊಡಬೇಕು ಎಂದರು. ಅಮ್ಮ ಅಜ್ಜಿ, ನಿಂಗೆ ತುಂಬ ಆಸೆಗಳಿವೆ, ಅವೆಲ್ಲ ಆಮೇಲೆ, ನಾನು ಹೋಗ್ತೀನಿ ಎಂದು ವಿನ್ನಿ ಜೊತೆ ಕಾರಿನ ಬಳಿ ಹೋದೆ. ವಿನ್ನಿ ಕೂಡ ನಮ್ಮ ಜೊತೆ ಬಂದಳು. ಮನೆಗೆ ಹೋದ ನಂತರ ಅವಳು ನಮಗಿಂತ ಮೊದಲು ಹೋಗಿ ಕೆಲಸದವರ ಸಹಾಯದಿಂದ ಆರತಿ ಕೊಡಲು ಸಾಮಾನು ತೆಗೆದುಕೊಂಡು ನಮಗೆ ಆರತಿ ಕೊಟ್ಟು ಸ್ವಾಗತಿಸಿದ್ಲು. ಮಿಸ್ಟರ್ ಅಗಸ್ತ್ಯನ ಕೈಯನ್ನು ಗಟ್ಟಿಯಾಗಿಡಿದು ಮಿಸಸ್ ಅಗಸ್ತ್ಯನಾಗಿ ಆ ಮನೆಗೆ ಕಾಲಿಟ್ಟೆ. ಎಷ್ಟು ಸಂತೋಷವಾಗಿದೆ ಎಂದು ಹೇಳಲು ಸಾಧ್ಯವಿಲ್ಲ. ನನ್ನ ಮನಸ್ಸು ಗಾಳಿಯಲ್ಲಿ ಹಾರಾಡ್ತಿತ್ತು. ಸಂತೋಷ ನನ್ನ ರಕ್ತದಲ್ಲೆಲ್ಲ ಹರಿತಿತ್ತು. ನಾವಿಬ್ಬರು ಒಂದಾಗಲು ಎಷ್ಟು ಅಡೆತಡೆಗಳು. ನಮ್ಮ ಪ್ರತಿ ತಿರುವಿನಲ್ಲಿ ಅಡೆತಡೆಗಳನ್ನ ತೆಗೆದಿಷ್ಟು ದಿನಗಳ ನಂತರ ಗಂಡ ಹೆಂಡತಿಯರಾದೆವು. ಈ ವಿಷಯದಲ್ಲಿ ಆ ದೇವರಿಗೆ ಸಾಕಷ್ಟು ಧನ್ಯವಾದಗಳನ್ನ ಹೇಳ್ಕೊಂಡೆ. ನನ್ನ ತಾಯಿಯಂತೆ ವಿನ್ನಿ ನನ್ನಿಂದ ಪೂಜೆ ಮಾಡಿಸಿ ಮನೆಯಲ್ಲಿ ದೀಪ ಹಚ್ಚಿದ್ಲು. ಅವನು ರೂಮ್ಗೆ ಫ್ರೆಶ್ ಆಗಲು ಹೋಗಿದ್ದ. ಶ್ರೀ, ನೀನು ಕೂಡ ಫ್ರೆಶ್ ಆಗಿ ಬಾ, ಈ ಮಧ್ಯೆ ಊಟದ ವ್ಯವಸ್ಥೆಗಳನ್ನ ನೋಡ್ಕೊಳ್ತೀನಿ ಎಂದಳು ವಿನ್ನಿ. ಸರಿ ಎಂದು ಅವನ ರೂಮ್ಗೆ ಹೋದೆ. ವಿನ್ನಿ ಮೊದಲೇ ನನ್ನ ಲಗೇಜನ್ನು ತರಿಸಿದ್ಲು. ನನ್ನ ತಾಯಿ ಇಲ್ಲದ ಕೊರತೆಯನ್ನು ತುಂಬುತ್ತಿದ್ಲು ಅವಳು. ಮುಖ ಒರೆಸ್ಕೊಳ್ಳುತ್ತಾ ಅವನು ಹೊರಗೆ ಬಂದ. ಅವನ ಕುತ್ತಿಗೆಯಲ್ಲಿದ್ದ ಹಾರವನ್ನು ತೆಗೆದ, ಬಾಸಿಂಗವನ್ನು ತೆಗೆದ. ಅವು ಎಲ್ಲಿದ್ವೋ ಅವುಗಳನ್ನ ತೆಗೆದು ನನ್ನವುಗಳನ್ನೆಲ್ಲ ಪೂಜಾ ಕೋಣೆಯಲ್ಲಿಟ್ಟು ಮತ್ತೆ ಮೇಲೆ ಬಂದೆ. ಡ್ರೆಸ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋದೆ. ನಾನು ಫ್ರೆಶ್ ಆಗಿ ಬಂದ ನಂತರ ನಾವಿಬ್ಬರು ಕೆಳಗೆ ಬಂದೆವು. ನನಗೆ ಏನು ಹೊಸದಾಗಿ ಅನ್ನಿಸ್ಲಿಲ್ಲ. ವಿನ್ನಿ, ನಾನು ಮತ್ತು ಅವನು ಮಾತಾಡ್ತಾ ಊಟ ಮುಗಿಸಿದ್ವು. ಜಾಗ್ರತೆ, ರಾತ್ರಿಗೊಳ್ಳೆಯ ಮುಹೂರ್ತ ಇದೆಯಂತೆ ಅಜ್ಜಿ ಹೇಳಿದ್ಲು, ಎಂಜಾಯ್ ಎಂದು ಕಣ್ಣು ಮಿಟುಕಿಸಿದ್ಲು ವಿನ್ನಿ. ಚೀಚಿ, ಏನಾ ಮಾತುಗಳು, ನಿಲ್ಲಿಸು ಅಂದೆ. ಅಬ್ಬೋ ಸರಿ, ಜಾಗ್ರತೆ, ನಮ್ಮ ಸರ್ಗೆ ಯಾವುದೇ ಕಷ್ಟ ಕೊಡಬೇಡ ಅಂತ ನಕ್ಕಳು ವಿನ್ನಿ. ಅವಳನ್ನು ಅಪ್ಕೊಂಡು ಮನಸಾರೆ ಧನ್ಯವಾದ ಹೇಳಿಕೊಂಡೆ. ಹಲವು ಸಲಹೆಗಳನ್ನ ಕೊಟ್ಟು ಅಲ್ಲಿಂದ ಮನೆಗೆ ಹೋದ್ಲು ವಿನ್ನಿ. ನನಗೆ ಒಂದು ಸಣ್ಣ ಕೆಲಸ ಇದೆ, ಸಂಜೆಗೆ ಬರ್ತೀನಿ ಎಂದು ಕೋಟ್ ಹಾಕೊಳ್ತಾ ಹೇಳ್ದ. ನನ್ನ ಮುಖ ಕಳೆಗುಂದಿತು. ಸಣ್ಣದಾಗಿ ನಕ್ಕು ನನ್ನ ಕೆನ್ನೆಗೆ ತಟ್ಟಿ ಹೊರಟು ಹೋದ. ತುಂಬ ಬೋರ್ ಆಗ್ತಿದ್ರೆ ಕೆಲಸ ಮಾಡ್ತಿದ್ದ ಕೆಲಸದವಳ ಜೊತೆ ಮಾತು ಆರಂಭಿಸಿದೆ. ಕತೆ ಮುಂದುವರಿಯುತ್ತೆ. Thank you so much for watching.